ಈ ಕಡೆ ಸ್ವಲ್ಪ ಬಂದೋಬಸ್ತ್ ಜಾಸ್ತಿ ಮಾಡಿದ್ದಾರೆ ಹೊರತು ಬೇರೆ ಏನಿಲ್ಲ. ಜನಪರವಾಗಿ ಎನ್ ಡಿ ಎ ಅವರು, ಎನ್ ಡಿ ಎ ಪಕ್ಷದ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಎರಡೂ ಕೆಲಸ ಮಾಡ್ತಾ ಇದೆ. ಜನಪರವಾಗಿ ನಾವು ಅವರಿಗೆ ಏನು ಒಂದು ಸಹಾಯ ಸಹಾಯ ಸಹಕಾರ ಮಾಡಬೇಕಾಗಿರುತ್ತೋ, ರೈತರಿಗಾದ್ರೂ ಆಗಲಿ ಮಹಿಳೆಯರಿಗಾದ್ರೂ ಆಗಲಿ, ಅದು ನಾವು ಮಾಡೇ ಮಾಡ್ತೀವಿ. ಈ ಚುನಾವಣೆ ಫಲಿತಾಂಶ ಏನು ಇವಾಗ ಸಾಯಂಕಾಲ ಐದು ಆರು ಗಂಟೆಗೆ ಬರುತ್ತೋ ಅದು ಒಂದು ದಿಕ್ಸೂಚಿ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಎಷ್ಟು ಸ್ಥಾನ ಗೆಲ್ಲೋ ವಿಶ್ವಾಸ ಇದೆ ಸರ್ ನಿಮಗೆ?
ನಾವು ಒಂಬತ್ತು ಒಂಬತ್ತು ಸ್ಥಾನ ನಾವು ಗೆಲ್ತೀವಿ ಅಂತ ಒಂದು ನಂಬಿಕೆ ಇದೆ.
ಅದು ಕೌಂಟಿಂಗ್ ಆದ್ಮೇಲೆ ಹೇಳ್ತೀರಪ್ಪ.
ಇಲ್ಲ, ವಿಶೇಷವಾಗಿ ಈ ಸಾರಿ ನಮ್ಮ ಪಕ್ಷದ ಎಲ್ಲ ಮುಖಂಡರು, ಎನ್ ಡಿ ಎ ಮಿತ್ರ ಪಕ್ಷ ಮತ್ತೆ ನಾವು ನಮ್ಮ ಜೆ ಡಿ ಎಸ್ ಎಲ್ಲ ಈ
ಹಾ ಅಣ್ಣ ಮಾತಾಡಿ.
ಅಣ್ಣ, ಯಾವ್ದು ಬಸ್ ಹಚ್ಚಿದ್ದು ಹೋದ
ಸಾರಿ
ಇಡ್ಸಲೇ ಇದು
ಈ ಸಾರಿ ಒಗ್ಗಟ್ಟು ಒಗ್ಗಟ್ಟಿನಿಂದ ಎಲ್ಲ ನಮ್ಮ ಲೀಡರ್ಸು ಕೂಡ ಈ ಸಾರಿ ಕೆಲಸ ಮಾಡಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತೇನೆ. ಜೆ ಬಿ ಜೆ ಪಿ ಆಗಲಿ ಅಥವಾ ಜೆ ಡಿ ಎಸ್ನವರು ಎಲ್ಲರೂ ಹೋಗಿ ಎಲ್ಲ ಬಗ್ಗ ಬಹಳ ಒಗ್ಗಟ್ಟಿನಿಂದ, ಎಂದೂ ನೋಡಿರಲಿಲ್ಲ ನಾನು ಅಂತ ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ದಾರೆ. ಜಯ ನಮ್ಮ.
ಮಾಲೂರ್ ಮಂಜುನಾಥ್ ಗೌಡ್ರು ಒಗ್ಗಟ್ಟಾಗಿ ಎಲ್ಲ ಕೆಲಸ ಮಾಡೋರು ಹೇಳಿದ್ದೀನಿ.
ಮೀದೆ ಅಣ್ಣ,
ಏ క్లీన్ గా ఓట్లు వేసిండ్రంట. క్లీన్ గా ఓట్లు వేసిండ్రంట, లేకపోతే
ಎಲ್ಲ ಬಂದ್ ಮಾಡಿ ಬಿಸಾಕಿದ್ದಾರೆ ಇವಾಗ.
ಇಲ್ಲ ನೀವು ಹೋಗ್ಬೋದು.
ಇಲ್ಲ, ಡಿ ಸಿನ ಕೇಳಿದೆ, ಡಿ ಸಿನ್ ಡಿ ಸಿನ ಕೇಳ್ದೆ ಅಣ್ಣ, ಅಲ್ಲಿ ಏನಾಗಿದೆ ಗೊತ್ತಾ, ರಂಗೇಗೌಡ ಶುರು ಮಾಡೋಣ ನಾವು, because is already elected, you cannot send him ಅಂತ ಬೆಳಿಗ್ಗೆಯಿಂದ ಗಲಾಟೆ ಮಾಡಿದ್ರು.
ಇಲ್ಲ ನೀವು ಅಯ್ಯನ್ ಬಟ್ ಹೋಗಿ ಬಂದಿದ್ದಾಯ್ತು.
ಯಾವಾಗ?
ಹಾ ಅವಾಗ್ಲೇನೆ ಓಟ್ ಬಂತು ಮೇಡಮ್. ಬನ್ನಿ, ಆರಾಮ ಆರಾಮ. ಎಲ್ಲಿ ಮೇಡಮ್ ಯಜಮಾನ್ರು? ಎಲ್ಲ ಒಳ್ಳೇದಾಗ ನಾವು ಜೊತೆಲ್ಲೇ ಇರ್ತೀವಿ. ಪಾಪೆ ಹೌದಾ? ಹೋಗಿದ್ದೆ ಎಲ್ಲಿ ಹೋಗಿದ್ದೆ?
ಇಲ್ಲೇ ಇದ್ ನನ್ನ ಜೊತೆಲಿ ಇದ್ದ.
అవునా?
ಸೊ ನೀಡ್ತಕ್ಕಂಥ ಅನುದಾನಗಳ ಯಥಾವತ್ತಾಗಿ ತಲುಪುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ತಂಡನ ರಚನೆ ಮಾಡಬೇಕನ್ನೋ ಒಂದು ನಿಟ್ಟಿನಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿಯ ಅಭ್ಯರ್ಥಿಗಳು ಮತ್ತು ಮೈತ್ರಿ ಬೆಂಬಲಿತ ಅಭ್ಯರ್ಥಿಗಳನ್ನು ಇವತ್ತು ದಿವಸ ಆಯ್ಕೆ ಮಾಡಿ ಇಡೀ ಮತದಾರರು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಅತ್ಯುತ್ತಮವಾದಂಥ ಸಜ್ಜನರನ್ನ, ಅಭಿವೃದ್ಧಿಪರ ಚಿಂತನೆ ಇರ್ತಕ್ಕಂಥವ್ರನ್ನ ಆಯ್ಕೆ ಮಾಡೋ ನಿಟ್ಟಿನಲ್ಲಿ ಈ ಬಾರಿ ಕೋಲಾರ ಹಾಲು ಸಹಕಾರ ಹಾಲು ಜಿಲ್ಲಾ ಹಾಲು ಒಕ್ಕೂಟಗಳ ಸಹಕಾರ ಸಂಘಕ್ಕೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿಯ ಎಲ್ಲ ಅಭ್ಯರ್ಥಿಗಳು ಗೆಲುವಾಗೋದ್ರ ಜೊತೆಗೆ ಅಧ್ಯಕ್ಷ ಸ್ಥಾನ ಕೂಡ ಮೈತ್ರಿ ಆಗುತ್ತೆ. ಆ ನಿಟ್ಟಿನಲ್ಲಿ ಸಂಸ್ಥೆಯ ಅಭಿವೃದ್ಧಿ ಮತ್ತು ರೈತರಿಗೆ ದೊಡ್ಡ ಮಟ್ಟದ ಒಂದು ಶಕ್ತಿ ತುಂಬುವಂಥ ಕೆಲಸ ಆಗುತ್ತೆ ಅಂತೇಳಿ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ.
ಸರ್, ರೈತರ ಸ ಒಕ್ಕೂಟ ಸರ್ ಇದು. ಇಷ್ಟು ದೊಡ್ಡ ಮಟ್ಟದಲ್ಲಿ ಹಣದ ಹೊಳೆ ನಡುವೆ ಚುನಾವಣೆ ನಡೆಸಬೇಕಂತ ಪರಿಸ್ಥಿತಿ ಬಂದಿದೆ, ಏನು ಹೇಳ್ತೀರಾ?
ಹೌದು, ಗೊತ್ತಿಲ್ಲ ಯಾರು ಹಣ ಒಳೆ ಹರಿಸಿದ್ದಾರೆ, ಯಾರು ಹಂಚಿಕೆ ಮಾಡಿದ್ರೆ ನಮಗಂತೂ ಗೊತ್ತಿಲ್ಲ. ನಮ್ಮಲ್ಲಿರ್ತಕ್ಕಂಥವ್ರು ಯಾರು ಅಷ್ಟು ಹಣ ಹಂಚುವಂಥ ಶಕ್ತಿ ಇರುವಂಥವರಲ್ಲ, ಎಲ್ಲ ಹಾಲು ಉತ್ಪಾದಕರೇ ಇದ್ದಾರೆ. ಹಾಗಾಗಿ ಅದು ನಮಗೆ, ನಾನು ಆವಾಗಲೇ ಹೇಳ್ದಂಗೆ ಧರ್ಮ ಧರ್ಮದ ನಡೀತಕ್ಕಂಥ ಯುದ್ಧ ಒಂದು ಚುನಾವಣೆ ಆದ್ರಿಂದ ನಾವು ಸತ್ಯದಿಂದ, ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ಮತದಾರನ ಓಟ್ ಕೇಳಿದ್ವಿ. ಆ ಪ್ರಕಾರ ಇವತ್ತು ದಿವಸ ಮತದಾರರು ಒಮ್ಮತವಾಗಿ ನಮಗೆ ಬೆಂಬಲ ಸೂಚಿಸ್ತಕ್ಕಂಥ ಎಲ್ಲ ಸೂಚನೆಗಳಿದ್ದಾವೆ, ಗೆಲುವು ಕೂಡ ಆಗುತ್ತೆ.
ಎಷ್ಟು ಎಷ್ಟು ಗೆಲ್ ಸರ್ ಎಷ್ಟು ಸೀಟ್ಸ್ ಗೆಲ್ತೀರಿ ಸರ್ ಜಿಲ್ಲೆಯಲ್ಲಿ?
ಗೋವಾ
ಇಲ್ಲ, ನಮ್ದು ಯಾವ ಗೋವಾ ಟೂರ್ಗಳೇನಿಲ್ಲ, ನಮ್ಗೆ ಅದು ಯಾವ ಥರದ್ದು ನಾವು ಟೂರ್ ಕಳಿಸ್
ನಿನ್ನೆ ಸಂಜೆಯಿಂದ ಒಂದು ವಾಟ್ಸಪ್ ಗ್ರೂಪಲ್ಲಿ ಮೂರು ಸೆಕೆಂಡ್ ವಿಡಿಯೋ ಒಂದು ಹರಿದಾಡ್ತಾ ಇದೆ.
ಹಾಂ
ಮಾಜಿ ಶಾಸಕರು.
ಇಲ್ಲ, ಅದು ಅವ್ರದ್ದು ಯಾವ ಹಳೆ ವಿಡಿಯೋ ಏನೋ ಅದೇನೋ ಬಡವ್ರಿಗೆ ಏನೋ ಸಹಕಾರ ಮಾಡಿದ್ರು, ಸಾಲ ಕೊಟ್ಟಿದ್ರು ಅಂತೇಳಿ ಮತ್ತೇನೋ ವಾಪಸ್ ಮಾಡಿದ್ರು ಅಂತೇನೋ ಒಂದು ಸುದ್ದಿ ಇದೆ. ನನಗೆ ಅದ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ. ಅವ್ರು ನಾನು ಕೇಳ್ಪಟ್ಟಂಗೆ ಇದು ಹಳೆ ವಿಡಿಯೋ, ಯಾವತ್ತೋ ಅವರೊಂದು ಸಹಾಯ ಮಾಡಿದ್ರು ಅಂತೇಳಿ ಮತ್ತೆ ಆ ಸಹಾಯನ ವಾಪಸ್ ಮಾಡಿದ್ರು ಅಂತೇಳಿ ನಾನು ಕೇಳ್ಪಟ್ಟೆ.
ಸರ್, ಜಿಲ್ಲೆಯಲ್ಲಿ ಎಷ್ಟು ಸೀಟ್ಸ್ ಗೆಲ್ತೀರಿ ಸರ್ ನೀವು?
ಜಿಲ್ಲೆಯಲ್ಲಿ ನೋಡಬೇಕು, ನಮಗೆ ಗರಿಷ್ಠ ಮಟ್ಟದಲ್ಲಿ ಗೆಲ್ಲುವಂಥ ಎಲ್ಲ ಸೂಚನೆಗಳು ನಮ್ಮಲ್ಲಿದ್ದಾವೆ. ಈಗಾಗಲೇ ಕೋಲಾರದ ಅಭ್ಯರ್ಥಿ, ಕೋಲಾರ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಗೆ ಸಂಬಂಧಪಟ್ಟಂಗೆ ಟಿ ವಿ ಹರೀಶ್ ಅವರು, ನಾಗರಾಜ್ ಅವರು, ಲಕ್ಷ್ಮೀಪ್ರಿಯಾ ಅವರು, ಕೃಷ್ಣಪ್ಪ ಅವರು, ಹಾಗೆ ಮುಳಬಾಗಿಲು ಕ್ಷೇತ್ರಕ್ಕೆ ಬಂದರೆ ನಮ್ಮ ಬೈರಾರೆಡ್ಡಿ ಅವರು, ಹಾಗೆ ಸಾರಿ ಶ್ರೀನಿವಾಸಪುರ ಕ್ಷೇತ್ರ ಬಂದರೆ ಬೈರಾರೆಡ್ಡಿ ಅವರು, ಹಾಗೆ ಶಶಿಕಲಾ ಮಹಿಳಾ ಕ್ಷೇತ್ರದಿಂದ ಶಶಿಕಲಾ ಅವರು, ಹಾಗೆ ಎಲ್ಲ ಒಂದು ಜಿಲ್ಲೆಯ ಪೂರ್ತಿ ಮೈತ್ರಿ ಅಭ್ಯರ್ಥಿಗಳು ಗೆಲ್ಲುವುದ್ರ ಜೊತೆಗೆ ಅಧಿಕ ಮತಗಳ ಅಂತರಗಳಿಂದ ಗೆಲ್ತಕ್ಕಂಥ ಒಂದು ಸೂಚನೆ ಇದೆ. ನಮಗೂ ಕೂಡ ಆ ರೀತಿಯಾದಂಥ ಒಂದು ಭರವಸೆ ಕೂಡ ಇದೆ.
ಎಷ್ಟು ಸ್ಥಾನ ಗೆಲ್ಲುವ ಒಂದು ಭರವಸೆ ಇದೆ?
ನೋಡೋಣ, ಅದು ಇಷ್ಟು ಸಂಖ್ಯೆಯ ಸ್ಥಾನ ಅದನ್ನು ಹೇಳಲಿಕ್ಕಾಗಲ್ಲ, ಬಟ್ ಒಟ್ಟಾರೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಗೆಲ್ತೇವೆ.
ರೂಲಿಂಗ್ ಬರೋಷ್ಟು ಗೆಲ್ತೀರಾ?
ಸರ್, ಒಂದು ಓಟಿಗೆ ಐದು ಲಕ್ಷ ಕೊಟ್ಟಿದ್ದಾರೆ.
ಖಂಡಿತ ಖಂಡಿತ ಅಧಿಕಾರ ಹಿಡಿಯುವಂಥದ್ದು, ಅಧ್ಯಕ್ಷ ಸ್ಥಾನ ಹಿಡಲಿಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಎಷ್ಟು ಗೆಲುವು ಬೇಕು ಆ ಸಂಖ್ಯೆ ನಾವು ಗೆಲ್ಲುವಂಥದ್ದು ಅನ್ನೋದು ನಮ್ಮಲ್ಲಿ
ಸರ್, ಅಧ್ಯಕ್ಷ ನಿಮ್ಮ ಪಕ್ಷನೇ ಆಗ್ತಾರ?
ಸರ್, ಈಗ ಟೂರ್ಗೆ ಹೋಗಿಲ್ಲ ಅಂತಾರೆ, ಬಸ್ಸುಗಳಲ್ಲಿ ಗುಂಪು ಗುಂಪಾಗಿ ಕರ್ಕೊಂಡು ಬರೋದು.
ಭರವಸೆ ಇದೆ. ಇಲ್ಲ, ಬಸ್ಸಲ್ಲಿ ಎಲ್ಲರೂ ಒಂದು ಜಾಗದಲ್ಲಿ ಸೇರಿ ಬರಬೇಕು ಅಂತೇಳಿ ಒಂದು ಜಾಗದಲ್ಲಿ ಊಟ ಮಾಡಿಕೊಂಡು ಒಂದು ಜಾಗದಲ್ಲಿ ಊಟ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಒಂದು ಪೂಜೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಬಂದ್ಬಿಡ್ತೀವಿ ಅಷ್ಟು.
ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನಕ್ಕೆ.